ಕಾಂಗ್ರೆಸ್ ನಾಯಕ rahul gandhi ಸದಾ ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿರ್ತಾರೆ. ಆದ್ರೆ ಈ ಬಾರಿ ಸುದ್ದಿಯಲ್ಲಿರುವಂತದ್ದು ಕಾಂಗ್ರೆಸ್ ನಾಯಕ rahul gandhi ಭಾರತದವರು ಹೌದಾ ಅಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಕೇವಲ ಪ್ರಶ್ನೆಯಲ್ಲ, rahul gandhi ಅವರ ಪೌರತ್ವವನ್ನ ಪ್ರಶ್ನಿಸಿ ಅದೇ ವಿಚಾರ ಈಗ ಕೋರ್ಟ್ ಅಂಗಳದಲ್ಲಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಕರ್ನಾಟಕ ಮೂಲದ ಎಸ್ ವಿಘ್ನೇಶ್ ಶಿಶಿರ್ ಈಗ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಯಾಗ್ತಿದೆ. ರಾಹುಲ್ ಭಾರತ ಮತ್ತು ಯುಕೆ ನಾಗರಿಕತ್ವವನ್ನ ಹೊಂದಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ರಾಹುಲ್ ದ್ವಿಪೌರತ್ವ ಬಗ್ಗೆ ಸಿಬಿಐ ತನಿಖೆಗೆ ಆಗ್ರಹವನ್ನ ಮಾಡಿದ್ದಾರೆ. ಕೇಂದ್ರ ಗೃಹ ಇಲಾಖೆಗೆ ವಿವರಣೆಯನ್ನ ಕೇಳಿ ಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದೆ. ಡಿಸೆಂಬರ್ 19ಕ್ಕೆ ಮುಂದಿನ ವಿಚಾರಣೆಯ ದಿನಾಂಕ ಕೂಡ ನಿಗದಿಯಾಗಿದೆ. ಇನ್ನು 2019ರಲ್ಲಿ ಸುಬ್ರಹ್ಮಣ್ಯನ ಸ್ವಾಮಿ ಕೂಡ ಅರ್ಜಿಯನ್ನ ಸಲ್ಲಿಸಿದ್ರು. rahul gandhi ದ್ವಿಪೌರತ್ವ ಹೊಂದಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ನಾಯಕ rahul gandhiಯ ಬಗ್ಗೆ ಒಂದಲ್ಲ ಒಂದು ವಿವಾದಗಳಿರುತ್ತೆ. ಆದ್ರೆ ಈ ಬಾರಿ ಕೇಳಿ ಬರ್ತಿರುವಂತಹ ವಿಚಾರ, rahul gandhi ಯಾವ ದೇಶದವರು, ಭಾರತದ ಸಂಸದ ಆದ್ರೆ ಯಾವ ದೇಶದವರು ಅನ್ನುವಂತಹ ಪ್ರಶ್ನೆ ಮೂಡಿದೆ. ಇದಕ್ಕೆ ಕಾರಣ ಇದೇ ಮೊದಲೇನಲ್ಲ, ಈ ಹಿಂದೆ ಕೇಂದ್ರ ಸಚಿವರಾಗಿದ್ರು, ಮಾಜಿ ಸಚಿವರಾಗಿರುವಂತಹ ಸುಬ್ರಹ್ಮಣ್ಯನ ಸ್ವಾಮಿ ಅವರು ಕೋರ್ಟ್ ಮೆಟ್ಟಿಲೇರಿದ್ರು rahul gandhi ಅವರ ಸಿಟಿಸನ್ಶಿಪ್ಗೆ ವಿಚಾರ. ಇನ್ನು ಆ ವಿಚಾರ ಈಗಾಗಲೇ ಕೋರ್ಟ್ ನಲ್ಲಿದೆ. ಆದ್ರೆ ಇದೇ ಹೊತ್ನಲ್ಲಿ ಕರ್ನಾಟಕ ಮೂಲದ ಎಸ್ ವಿಘ್ನೇಶ್ ಶಿಶಿರ್ ಅನ್ನುವಂಥವರು ಮತ್ತೆ ಅರ್ಜಿಯೊಂದನ್ನ ಸಲ್ಲಿಸಿದ್ದಾರೆ. ಅದುವೇ rahul gandhi ಅವರು ಭಾರತ ಮತ್ತು ಯುಕೆ ಸಿಟಿಸನ್ಶಿಪ್ ಅನ್ನ ಹೊಂದಿದ್ದಾರೆ ಅನ್ನುವಂಥ ವಿಚಾರವಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದೇ ನೋಡಿ ಈಗ ಭಾರಿ ವಿವಾದವನ್ನ ಶುರು ಮಾಡ್ಕೊಂಡ್ಬಿಟ್ಟಿದೆ. ಹಾಗಾದ್ರೆ ಇತ್ತ ಭಾರತದ ಸಂಸದ ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಗೆದ್ದಿದ್ದಾರೆ. ಇನ್ನು ಒಬ್ಬ ಸಂಸದ ಎರಡೆರಡು ದೇಶದಲ್ಲಿ ಪೌರತ್ವವನ್ನ ಹೆಂಗ್ ಹೊಂದಿದ್ದಾರೆ? ಇದೇ ಆರೋಪನೆ ಈಗ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ನಾಯಕ rahul gandhiಯ ಸಿಟಿಸನ್ಶಿಪ್ ಈಗ ಭಾರಿ ಪ್ರಶ್ನೆಯನ್ನ ಮೂಡಿಬಿಟ್ಟಿದೆ. ಇನ್ನು ಕೋರ್ಟ್ ಕಟಕಟೆಯಲ್ಲಿದೆ. ಇನ್ನು ಈ ಬಗ್ಗೆ ಇನ್ನಷ್ಟು ವಿಶ್ಲೇಷಣೆಯನ್ನ ಕೊಡ್ಲಿಕ್ಕೆ ಗ್ಯಾರಂಟಿ ನ್ಯೂಸ್ ನ ಡಿಜಿಟಲ್ ಹೆಡ್ ದಿಲೀಪ್ ಅವರು ನಮ್ ಜೊತೆ ಇದ್ದಾರೆ. Welcome to the show sir.
Thank you.
Yes, Congress ನಾಯಕ rahul gandhi ಈ ಬಾರಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎರಡೆರಡು ಕ್ಷೇತ್ರದಿಂದ ಭರ್ಜರಿಯಾಗಿ ಗೆದ್ದಿದ್ದಾರೆ. ಆದ್ರೆ ಈಗ ಅವರ ಸಿಟಿಸನ್ಶಿಪ್ ಬಗ್ಗೆನೇ ಸಾಕಷ್ಟು ಪ್ರಶ್ನೆಗಳು ಹುಟ್ಟು ಹಾಕಿದೆ. ಅದುವೇ rahul gandhi ಅವರು ಭಾರತದವರು ಹೌದಾ ಅಲ್ವಾ ಅಂತ. ಏನ್ ಸರ್ ಈ ಪ್ರಕರಣ ಇದು?
ನೋಡಿ, ಇದನ್ನ ಒಂದು ರಾಜಕೀಯ ಪ್ರೇರಿತವಾದ ಕಂಪ್ಲೇಂಟ್ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರು ಸಹಜವಾಗಿ ಹೇಳ್ತಾರೆ. ಅಂದ್ರೆ ಈ ಹಿಂದೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕೂಡ 2019ರಲ್ಲಿ ಇದೇ ರೀತಿಯಾದಂಥ ಒಂದು ಕೇಸ್ನ ಹಾಕಿದ್ರು ಡೆಲ್ಲಿ ಹೈಕೋರ್ಟಲ್ಲಿ. ಅದ್ರದ್ದು ಇನ್ನೂ ವಿಚಾರಣೆ ನಡೀತಾ ಇದೆ, ಆದ್ರೆ ಇನ್ನೂ ಅದು ತಾರ್ಕಿಕ ಅಂತ್ಯಕ್ಕೆ ಬಂದಿಲ್ಲ. ಈಗ ಕೋಲ್ಕತ್ತಾ, ಈಗ ಅಲಹಾಬಾದ್ ಹೈಕೋರ್ಟಲ್ಲಿ ಇದೇ ರೀತಿಯ ಕರ್ನಾಟಕ ಮೂಲದವರು ಒಂದು ಪ್ರಕರಣ ಹಾಕಿದ್ದಾರೆ. ನಾವು ಇಲ್ಲಿ ವಿಶ್ಲೇಷಣೆ ಮಾಡಬೇಕಾಗಿರೋದು, ಯಾವುದೇ ಒಂದು ದೇಶ ಅವರು ಹೌದು ನನ್ನ ಪ್ರಜೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇವಾಗ ಅವರು ಬ್ರಿಟನ್ನ ಮೊರೆ ಹೋಗಿದ್ರು. ಮೊದಲಿಗೆ ಬ್ರಿಟನ್ ಏನಂತೂ ಅದು ನಮ್ಮ ಆಂತರಿಕ ವಿಚಾರ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋ ಅಗತ್ಯ ಇಲ್ಲ ಅಂತ ಹೇಳಿದೆ. ಆದ್ರೂ ಕೂಡ ಈಗ ಮತ್ತೊಂದು ಅರ್ಜಿ ಸಲ್ಲಿಕೆ ಆಗಿದೆ, ಮತ್ತೆ ಒಂದು CBI ತನಿಖೆ ನಡೀಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಗೃಹ ಸಚಿವಾಲಯಕ್ಕೆ ಹೋಗಿದೆ. ಈ ಹಂತದಲ್ಲಿ rahul gandhi ಅವರೇ ಖುದ್ದಾಗಿ ಏನಾದ್ರು ಅದ್ರ ಬಗ್ಗೆ ಹೇಳ್ತಾರಾ, ಅಥವಾ rahul gandhi ಅವ್ರು ಯಾಕೆ ಹೇಳ್ಬೇಕು ಅದ್ರ ಬಗ್ಗೆ ಅಂತ, ಅದು ಮುಖ್ಯವಾದ ಪ್ರಶ್ನೆ. ಅದೇ ಕಾರಣಕ್ಕೆ ನಾನು ಆರಂಭದಲ್ಲೇ ಹೇಳಿದ್ದು, ಇದೊಂದು ರಾಜಕೀಯ ಪ್ರೇರಿತವಾದಂಥ ದೂರು ಇರಬಹುದಾ ಅಂತ ಹೇಳ್ಬಿಟ್ಟು ಒಂದು ಅಂದಾಜನ್ನ ಮಾಡಿದ್ದು. ಈ ರೀತಿಯಾದಂಥ ದೂರುಗಳು ಬಂದಾಗ ಒಂದು ವೇಳೆ rahul gandhi ಅವರು ಹೌದು ಅವರು ಭಾರತದ ಪ್ರಜೆ ಜೊತೆಗೇನೆ ಅವರು ಬ್ರಿಟನ್ನ ಪ್ರಜೆ ಕೂಡ, UK ಪ್ರಜೆ ಕೂಡ ಅನ್ನೋದೇನಾದ್ರೂ ಒಂದ್ ಹಂತಕ್ಕೆ ಸಾಬೀತಾದ್ರೆ, ಈ ಒಂದ್ ಹಂತಕ್ಕೆ ತನಿಖೆ ನಡೆದು ಹೈಕೋರ್ಟ್ ಆದೇಶ ಮಾಡಿ CBI ತನಿಖೆಗೆ, CBI ತನಿಖೆ ನಡೆದು ಒಂದು ವೇಳೆ rahul gandhi ಅವರು ಹೌದು ಬ್ರಿಟನ್ ಮತ್ತೆ ಭಾರತದ ಪ್ರಜೆ ಅಂತ ಆದ್ರೆ ಅದೊಂದು ಗಂಭೀರ ಅಪರಾಧ ಪ್ರಕರಣ ಆಗುತ್ತೆ. ಯಾಕೆಂದ್ರೆ ಭಾರತದಲ್ಲಿ ದ್ವಿಪೌರತ್ವಕ್ಕೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ.
ಅಮೆರಿಕಾದಲ್ಲಿದೆ ದ್ವಿಪೌರತ್ವಕ್ಕೆ ಅವಕಾಶ, ಬೇರೆ ಬೇರೆ ದೇಶಗಳಲ್ಲಿದೆ, ಆದ್ರೆ ಭಾರತದಲ್ಲಿ ದ್ವಿಪೌರತ್ವಕ್ಕೆ ಅವಕಾಶ ಇಲ್ಲ. ಏನಕ್ಕೆ ಅಂದ್ರೆ ಭಾರತ ತನ್ನ ಪ್ರಜೆಗಳನ್ನ ತನ್ನ ದೇಶಕ್ಕೆ ಭದ್ರಾಗಿರ್ಬೇಕು ಅಂತ ಬಯಸುತ್ತೆ. ಇದೇ ವಿಚಾರ ಅಮೆರಿಕಾದಲ್ಲೂ ಕೂಡ ತುಂಬಾ ಸದ್ದು ಮಾಡಿತ್ತು. ಏನಂದ್ರೆ ಅಮೆರಿಕಾದಲ್ಲೂ ಕೂಡ ಎಷ್ಟೋ ಜನ ಸೆನೇಟರ್ಗಳು, ಎಷ್ಟೋ ಜನ ಕಾಂಗ್ರೆಸ್ ಸದಸ್ಯರು ಅಲ್ಲಿನ ದ್ವಿಪೌರತ್ವವನ್ನ ಹೊಂದಿರೋರು ಸದಸ್ಯರಾಗಿದ್ರು. ಆಗ ಕೇಳುವಂತ ಪ್ರಶ್ನೆ ಏನಂದ್ರೆ, ಈ ರೀತಿ ಎರಡು ದೇಶಗಳ ಒಂದು ಪೌರತ್ವವನ್ನ ಹೊಂದಿರೋರು ನಾಳೆ ನಮ್ಮ ದೇಶಕ್ಕೆ ನಿಷ್ಠರಾಗಿ ಹೆಂಗಿರ್ತಾರೆ ಅಂತ, ಅದು ಮೊದಲನೇ ಪ್ರಶ್ನೆ.
ಇರ್ತಾರೆ ಅನ್ನೋದೇ ಮೂಲ ಪ್ರಶ್ನೆ ಇಲ್ಲಿ
ಅದೇ ಪ್ರಶ್ನೆನ ಇವಾಗ ಭಾರತದ ಮಟ್ಟಕ್ಕೂ ಕೇಳಬೇಕಾಗುತ್ತೆ. rahul gandhi ಅವರು ಈಗ ನೀವೆಲ್ಲ ಕೇಳಿರ್ಬೋದು, rahul gandhi ಅಂದ ತಕ್ಷಣ ಇಟಲಿ ಮೂಲ, ಇಟಲಿ ಮೂಲ ಹಂಗೆ ಹಿಂಗೆ ಅಂತ ಮಾತಿದೆ.
ಅನ್ನುವಂಥ ಮಾತಿದೆ.
ಆದ್ರೆ ಇಲ್ಲಿ ಬರ್ತಿರೋ ಸುದ್ದಿ ಬೇರೆ, ಇಟಲಿ ಬರ್ತಿಲ್ಲ ಇಲ್ಲಿ, ಇಲ್ಲಿ ಬ್ರಿಟನ್ ಅಂತ ಬರ್ತಿದೆ.
ಹೌದು, ಬರ್ತಾ ಇದೆ.
ಅಂದ್ರೆ ಅದನ್ನ rahul gandhi ಅವರು ಕ್ಲಾರಿಫಿಕೇಶನ್ ಮಾಡ್ತಾರಾ ಅಥವಾ ನಾನು ಯಾಕೆ ಮಾಡ್ಬೇಕು ಅನ್ನೋ ತರ ಕಾಂಗ್ರೆಸ್ ಪಕ್ಷ ಬಯಸ್ತಿದ್ಯಾ? ಅದು ಸದ್ಯದ ಮಟ್ಟಿಗೆ ಕೇಳಬರೋ ಪ್ರಶ್ನೆ.
ಬಹಳ ಮುಖ್ಯ. ಸೊ ಯಾಕಂತಂದ್ರೆ ಇದು ಮೊದಲೇನಲ್ಲ, ಈ ಹಿಂದೆಯೂ ಕೂಡ ಏನು ಮಾಜಿ ಕೇಂದ್ರ ಸಚಿವರಾಗಿದ್ದಂತಹ ಸುಬ್ರಹ್ಮಣ್ಯನ್ ಅವರು ಫಸ್ಟ್ ಕೇಸ್ ಹಾಕಿದ್ರು. ಆ ಪ್ರಕರಣ ಕೋರ್ಟ್ ಮೆಟ್ಟಿಲಲ್ಲೇ ಇದೆ. ಇದರ ನಡುವೆ ಕರ್ನಾಟಕದ ಮೂಲದ ವಿಘ್ನೇಶ್ ಶಿಶಿರ್ ಅವರು ಮತ್ತೆ ಒಂದು ಕೋರ್ಟ್ ಹಾಕಿದ್ದಾರೆ. ಇದಕ್ಕೆ CBI ತನಿಖೆ ಕೂಡ ಆಗ್ತಿದೆ. ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸುವಂತ ವಿಚಾರ ಏನ್ ಕೇಳಿದ್ರೆ, ಆಗ್ರಹ ಮಾಡಿದ್ದಾರೆ ಅವರು. ಸೊ ಆದ್ರೆ ಬಹಳ ಪ್ರಮುಖ ಏನಂತ ಕೇಳಿದ್ರೆ, ಸಂವಿಧಾನದಲ್ಲಿ ಏನ್ ಹೇಳುತ್ತೆ, ಸಂಸದರಾಗಬೇಕು ಅಂತಂದ್ರೆ he should be a citizen of India. ಮೊದಲು ಭಾರತದ ಪೌರತ್ವನ ಹೊಂದಿರಬೇಕು ಅಂತ. ಸೊ ಹೀಗಾಗಿ ಈ ಪ್ರಕರಣ ಎಲ್ಲಾದ್ರೂ ಹೌದು ಇವರು ಭಾರತದ ಸಿಟಿಸನ್ ಜೊತೆ ದ್ವಿಪೌರತ್ವನ ಹೊಂದಿದ್ದಾರೆ ಅಂತಂದ್ರೆ ಮುಂದೆ ಏನಾಗತ್ತೆ?
ಮುಂದೆ ಮೊದಲನೇ ಒಂದು ಮೊದಲನೇ ಕೈಗೊಳ್ಬೇಕಾಗಿರೋ ಗಂಭೀರ ಕ್ರಮ ಏನಂದ್ರೆ ಅದು ಅಪರಾಧ. ಯಾಕಂದ್ರೆ ಭಾರತದಲ್ಲಿ ದ್ವಿಪೌರತ್ವ ಕಾನೂನು ಬಾಹಿರ, ಭಾರತದಲ್ಲಿ ಕೇವಲ ಏಕಪೌರತ್ವ ಇರೋದು. ಒಂದು ವೇಳೆ rahul gandhi ಅವರು ದ್ವಿಪೌರತ್ವ ಹೊಂದಿದ್ದಾರೆ ಅಥವಾ ಬ್ರಿಟನ್ ಪೌರತ್ವ ಹೊಂದಿದ್ದಾರೆ ಅನ್ನೋದು ಸಾಬೀತಾದ್ರೆ ಅದು ಸಾಬೀತು ಹೆಂಗ್ ಮಾಡ್ತಾರೆ ಅನ್ನೋದೇ ಮೊದಲನೇ ಪ್ರಶ್ನೆ. ಯಾಕಂದ್ರೆ CBI ತನಿಖೆ ಆದ್ರೆ ದೇಶದ ಒಳಗಡೆ ನಡೆಯುತ್ತೆ ಅಥವಾ ಹೊರಗಡೆ ನಡೆಸಿದ್ರು ಕೂಡ ತಮ್ಮ ಆಂತರಿಕ ಮಾಹಿತಿಯನ್ನ ಬ್ರಿಟನ್ ದೇಶ ಬಿಟ್ಕೊಡಕ್ಕೆ ಸಿದ್ಧ ಇಲ್ದಲೇ ಇರೋಂಥ ಸನ್ನಿವೇಶದಲ್ಲಿ ಇವ್ರು ಹೆಂಗ್ ಪ್ರೂವ್ ಮಾಡ್ತಾರೆ ಅನ್ನೋದು ಮೊದಲನೇ ಪ್ರಶ್ನೆ.
ಸಿದ್ಧ ಇಲ್ಲ,
ಆಯ್ತು, ಪ್ರೂವ್ ಮಾಡಿದಾಗ ಒಂದು ವೇಳೆ rahul gandhi ಅವ್ರಿಗೆ ದ್ವಿಪೌರತ್ವ ಇಲ್ಲ ಅಂತಂದ್ರೆ ಯಾವ ಸಮಸ್ಯೆನೂ ಇಲ್ಲ.
ಸಮಸ್ಯೆನೂ ಇಲ್ಲ,
ಇನ್ ಕೇಸ್ rahul gandhi ಅವ್ರು ದ್ವಿಪೌರತ್ವ ಹೊಂದಿದ್ದಾರೆ ಅನ್ನೋದಾದ್ರೆ ರಾಜಕೀಯವಾಗಿ ಅವ್ರಿಗೆ ಭಾರಿ ಹಿನ್ನಡೆ ಅಲ್ಲ, ಅದು ಪತನಕ್ಕೂ ಕಾರಣ ಆಗ್ಬೋದು.
ಹಿನ್ನಡೆ.
ಆದ್ರೆ ಆತರ ಒಂದು ವೇಳೆ ದ್ವಿಪೌರತ್ವ ಹೊಂದಿರೋ ಸಾಬೀತಾದ್ರೆ ಮೊದಲಿಗೆ ಅವ್ರದ್ದು ಸಂಸತ್ ಸ್ಥಾನ ಅನರ್ಹ ಆಗುತ್ತೆ, ಮತ್ತೆ ಅವ್ರಿಗೆ ಮತದಾನದ ಹಕ್ಕಂತೂ ಇರಲ್ಲ.
ಓಕೆ,
ಯಾಕಂದ್ರೆ ಭಾರತದ ಪ್ರಜೆಗಂತೆ ಮತದಾನದ ಹಕ್ಕಿರುತ್ತೆ, ಇವು ದ್ವಿಪೌರತ್ವಕ್ಕೆ ಅವಕಾಶ ಇಲ್ಲ.
ಮತದಾನ ಹಕ್ಕಿರುವ.
ಹಂಗಾಗಿ ಮತ್ತೆ ಯಾರು ಒಂದು ದ್ವಿಪೌರತ್ವ ಬೇರೆ ದೇಶದ ಪೌರತ್ವ ಹೊಂದಿರೋರು ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೋಸ್ಕರ ಬರ್ಬೋದು. ನಿಮಗೆ ಗೊತ್ತಿರ್ಬೋದು, ಲಕ್ಷಾಂತರ ಜನ ವಿದೇಶಿ ವಿದ್ಯಾರ್ಥಿಗಳು ನಮ್ಮ ಭಾರತಕ್ಕೆ ಓದೋದಕ್ಕೆ ಬರ್ತಾರೆ, ಶಿಕ್ಷಣಕ್ಕೆ ಬರ್ಬೋದು, ಅವ್ರು ಬಂದು ಇಲ್ಲಿ ಕೆಲಸ ಮಾಡ್ಬೋದು, ಇಲ್ಲಿ ಬಂದು ಸಾಲ ತಗೊಬೋದು. ಆದ್ರೆ ಇಲ್ಲಿ ಅವರು ಆಸ್ತಿ ಖರೀದಿ ಮಾಡೋಕ್ಕಾಗಲ್ಲ, ಅದು ಇಂಪಾರ್ಟೆಂಟು.
ಹೌದು,
ಮತ್ತೆ ಆಸ್ತಿ ಖರೀದಿ ಮಾಡೋಕ್ಕಾಗಲ್ಲ, ಇಲ್ಲಿನ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡೋಕ್ಕಾಗಲ್ಲ, ಮತ್ತೆ ಅವರು ಮತದಾನ ಮಾಡೋಕ್ಕಾಗಲ್ಲ. ಇನ್ ಕೇಸ್ rahul gandhi ಅವ್ರದ್ದು ದ್ವಿಪೌರತ್ವ ಸಾಬೀತಾದ್ರೆ ಅದು ಅವರ ರಾಜಕೀಯ ಜೀವನಕ್ಕೆ ಕೊನೆ ಮಳೆ ಆಗ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಸಂಸತ್ ಸ್ಥಾನ ಅನರ್ಹ ಆಗಿ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ದೊಡ್ಡ ಹಿನ್ನಡೆ ಆಗುತ್ತೆ, ಹೌದು
ದೊಡ್ಡ ಹೊಡೆತ ಆಗತ್ತೆ ಅನ್ನುವಂಥದ್ದು ಇಲ್ಲೂ. ಸೊ ಅಂಡ್ ಯಾವಾಗ ಈ ಪೌರತ್ವ ಅನ್ನುವಂಥ ವಿಚಾರ ಬರುತ್ತೆ, ಕೇವಲ ರಾಜಕೀಯ ವ್ಯಕ್ತಿಗಿಂತ ಹೆಚ್ಚಾಗಿ ನಾವು ಸಿನಿಮಾ ಸೆಲೆಬ್ರಿಟಿಗಳ ವಿಚಾರಕ್ಕೆ ಬರೋಣ. ಯಾಕಂತಂದ್ರೆ ಯಾವಾಗ್ಲೂ ಕೂಡ ಸಾಕಷ್ಟು ಸುದ್ದಿ ಆಗಿರುವಂತದ್ದು ನಟ ಅಕ್ಷಯ್ ಕುಮಾರ್ ಅವರು.
ಹೌದು.
ಅವರು ಕೂಡ ಕೆನಡಾದ citizenship ಅನ್ನ ಹೊಂದಿದ್ರು ಅನ್ನುವಂಥದ್ದು ಬಹಳ ಸದ್ದಾಗಿತ್ತು. ಅದಾದ ಮೇಲೆ ಆ ಪೌರತ್ವವನ್ನ ಕೈ ಬಿಡ್ತಾರೆ. ಸೊ ಆ ಒಂದು ವಿಚಾರಕ್ಕೂ ಇದಕ್ಕೇನಾದ್ರೂ ಕನೆಕ್ಟ್ ಆಗುತ್ತಾ? ಅದು ಯಾವ ತರ citizenship ಅನ್ನೋದಾದ್ರೆ?
ನೋಡಿ, ಅಕ್ಷಯ್ ಕುಮಾರ್ ಅವರು ಮೊದಲಿಗೆ ಭಾರತದ ಪೌರತ್ವನೇ ಹೊಂದಿದ್ರು. ಆ ನಂತರ ಅವರು ತಮ್ಮದೇ ಆದಂಥ ವೈಯಕ್ತಿಕ ಕಾರಣಗಳಿಗಾಗಿ ಅವ್ರೇನ್ ಮಾಡಿದ್ರು, ಕೆನಡಾ ಪೌರತ್ವ ಬಯಸಿ ಅಲ್ಲಿಗೆ ಒಂದು ಶಿಫ್ಟ್ ಆಗ್ಬೇಕು ಅಂತ ಬಯಸಿದ್ರು. ಆದ್ರೆ ಆ ನಂತರದ ದಿನಗಳಲ್ಲಿ ಅವ್ರ ಸಿನಿಮಾ ತುಂಬಾ ಚೆನ್ನಾಗಿ ಯಶಸ್ಸು ಕಾಣ್ತು. ತೀರಾ ಇತ್ತೀಚಿನವರೆಗೂ ಅವರು ಕೆನಡಾ ಪ್ರಜೆಯಾಗೇ ಇದ್ರು. ಇದೀಗ ಅವರು ಭಾರತದ ಪೌರತ್ವನ ಮತ್ತೆ ಸ್ವೀಕಾರ ಮಾಡಿದ್ದಾರೆ, ಕೆನಡಾ ಪೌರತ್ವವನ್ನು ಬಿಟ್ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಅವರು ಇಂಡಿಯಾದಲ್ಲಿ ಇರ್ಲಿಲ್ವಾ? ಖಂಡಿತ ಇದ್ರು. ಅಲ್ಲಿವರೆಗೂ ಅಕ್ಷಯ್ ಕುಮಾರ್ ಅವರು ಇಂಡಿಯಾದಲ್ಲಿದ್ರು. ಅವರ ಪತ್ನಿಯವರ ಹೆಸರಲ್ಲಿ ಹಣಕಾಸಿನ ವಹಿವಾಟು, ಆಸ್ತಿ ವಹಿವಾಟು ನಡೆಸ್ತಿರ್ಬೋದು. ಅಥವಾ ಅವ್ರು ಇಲ್ಲಿದ್ದಾಗ ಇಲ್ಲಿ ಇರೋವರೆಗೂ ಅವ್ರ ಹೆಸರಿಗಂತೂ ಆಸ್ತಿ ಮಾಡ್ಕೊಂಡಿರೋದಿಲ್ಲ. ಅವ್ರಿಗೊಂದು IRS card ಅಂತ ಬರುತ್ತೆ, ಅಂದ್ರೆ ಓವರ್ಸೀಸ್ ಸಿಟಿಸನ್ಸ್ ಕಾರ್ಡ್ ಅಂತ ಬರುತ್ತೆ.
ಕಾರ್ಡ್ ಅನ್ನುವ
ಆ ಓವರ್ಸೀಸ್ ಸಿಟಿಸನ್ಸ್ ಕಾರ್ಡ್ ಇಟ್ಕೊಂಡು ಅವರು ಭಾರತದಲ್ಲಿ ಸುದೀರ್ಘ ಕಾಲದವರೆಗೆ ಇರ್ಬೋದು. ಆ ಒಂದು ವ್ಯವಸ್ಥೆ, ಆ ಒಂದು ಸೌಲಭ್ಯ ಅಡಿ ಅವರು ಭಾರತದಲ್ಲಿದ್ದರು, ಸಿನಿಮಾಗಳನ್ನ ಮಾಡ್ತಿದ್ರು, ಇಲ್ಲಿ ಹಣ ಸಂಪಾದನೆ ಮಾಡಿದ್ರು. ಅಟ್ the same time ಭಾರತದಲ್ಲೂ ಅವ್ರು ತೆರಿಗೆ ಕಟ್ತಿದ್ರು, ಕೆನಡಾ ದೇಶದಲ್ಲೂ ತೆರಿಗೆ ಕಟ್ತಿದ್ರು.
ತೆರಿಗೆಯನ್ನ ಕೊಡ್ತಾ ಇದ್ದಾರೆ.
ಈಗ ಅವರು ಕೆನಡಾ ದೇಶದ ಪೌರತ್ವ ಬಿಟ್ಟಿದ್ದಾರೆ, ಈಗ ಅವ್ರು ಭಾರತದ ಪ್ರಜೆ ಆಗಿದ್ದಾರೆ. ಭಾರತದಲ್ಲಿ ಅವ್ರ ಆಸ್ತಿ ಖರೀದಿ ಅವ್ರ ಹೆಸರಿಗೆ ಮಾಡ್ಕೊಬೋದು, ಮತ್ತೆ ಭಾರತದಲ್ಲಿ ಮಾತ್ರ ಟ್ಯಾಕ್ಸ್ ಕಟ್ಕೊಂಡು ಮುಂದುವರಿತಾರೆ. ಇದು ಕಾನೂನು ಪ್ರಕಾರವಾಗಿ ನಡ್ಕೊಂಡ್ ಬರ್ತಾರೆ. ಈಗ ಅದ್ನಾನ್ ಸ್ವಾಮಿ ಅವರು ಪಾಕಿಸ್ತಾನದ ಒಂದು ಸಿಟಿಸನ್ ಆಗಿದ್ರು. ಅವರು ಭಾರತಕ್ಕೆ ಶರಣಾರ್ಥಿಯಾಗಿ ಬಂದ್ರು, ಭಾರತಕ್ಕೆ ಪೌರತ್ವ ಆಗಿದ್ದಾರೆ, ಪಾಕಿಸ್ತಾನ ಸಿಟಿಸನ್ಶಿಪ್ ಬಿಟ್ಕೊಟ್ಟಿದ್ದಾರೆ, ಅವ್ರೀಗ ಭಾರತದ ಪ್ರಜೆ. ಇದು ಏನಿದೆ ಇವು ಎಲ್ಲ ಉದಾಹರಣೆಗಳು, ಅದು ಒಂದು ಸಾಮಾನ್ಯವಾಗಿ ನಡೆದು ಬರುವಂತ ಬೆಳವಣಿಗೆಗಳು.
ಬೆಳವಣಿಗೆಗಳು.
ಆದ್ರೆ ಈಗ ಆಗಿರೋ ಡೆವಲಪ್ಮೆಂಟ್ ಇದೆಯಲ್ಲ, ಅದು ತೀರಾ ವಿಭಿನ್ನವಾಗಿರುವಂಥದ್ದು. ಅದರಲ್ಲೂ ಅವರು ಒಬ್ಬ ರಾಜಕೀಯ ನಾಯಕರಾಗಿರೋ ಕಾರಣಕ್ಕೆ, ಅದು ಗಾಂಧಿ ಪರಿವಾರದ ಒಂದು ಕುಡಿಯಾಗಿರೋ ಕಾರಣಕ್ಕೆ ಇದು ತುಂಬಾ ಗಂಭೀರವಾದ ವಿಚಾರ ಆಗುತ್ತೆ. ಆದ್ರೆ ಈ ಯಾವಾಗ ಸುಬ್ರಹ್ಮಣ್ಯನ್ ಸ್ವಾಮಿ ಅವರ ಪ್ರಕರಣನೇ 2019ರದ್ದು ಇನ್ನೂ ಬಗೆಹರಿದಿಲ್ಲ, ವಿಚಾರಣೆ ಹಂತದಲ್ಲಿದೆ. ಈ ಪ್ರಕರಣ ಕೂಡ ಅದೇ ರೀತಿ ಕೋರ್ಟ್ನ ಫೈಲ್ಗಳಲ್ಲೇ ಮುಗ್ದೋಗುತ್ತಾ ಅಥವಾ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುತ್ತಾ, ಅದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ.
ಸೊ ಬಹಳ ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಾ ಇದ್ವಿ ಇದರಲ್ಲಿ. ಯಾಕಂತಂದ್ರೆ ಸೆಲೆಬ್ರಿಟಿಗಳ ವಿಚಾರ ಅಂತಂದ್ರೆ ಅದೊಂದು ಬೇರೆ ರೀತಿಯಾಗಿ ಇರುತ್ತೆ. ಬಟ್ ಇವರು ಜನಪ್ರತಿನಿಧಿ, ಒಬ್ಬ ಜನಪ್ರತಿನಿಧಿ ಅಂತ ಮೇಲೆ ಈ ದೇಶದ ಸಂವಿಧಾನವಾಗಿ ಅವರಿಗಿಂತ ಹಕ್ಕುಗಳು ಇರುತ್ತೆ. ಸೊ ಹಾಗಾಗಿ rahul gandhiಯ ವಿಚಾರದಲ್ಲಿ ಇಲ್ಲಿ ಏನಾಗುತ್ತೆ ಬಿಡುತ್ತೆ ಅನ್ನೋದು ಇನ್ನಷ್ಟು ಒಂದು ಪ್ರಶ್ನೆಯನ್ನ ಹುಟ್ಟು ಹಾಕಿರುವಂತದ್ದು. ಅಂಡ್ ಅದರ ಜೊತೆಯಲ್ಲಿ ಎಲ್ಲಾದ್ರೂ ಈ ಸಿಟಿಸನ್ಶಿಪ್ ಅನ್ನ ಹೊಂದಿರ್ತಾರೆ. ಸೊ ಅವ್ರಿಗೆ ಬೇರೆ ದೇಶದಿಂದ ಬಂದು ಇಲ್ಲಿ ವಾಸಿಸ್ತಾ ಇರ್ತಾರಲ್ಲ, ಅವ್ರಿಗೆ ಏನೇನು ಇರುತ್ತೆ ಏನೇನು ಇರಲ್ಲ?
ಈಗ ನೋಡಿ, ನಾನು ಯಾವುದೋ ಒಂದು ದೇಶದ ಪ್ರಜೆ, ನಾನು ಈ ದೇಶಕ್ಕೆ ಬಂದೆ ಅಂದ್ರೆ ನಾನು ಶಿಕ್ಷಣ ಪಡಿಬೋದು ಈ ದೇಶದಲ್ಲಿ, ಭಾರತದಲ್ಲಿ ಶಿಕ್ಷಣ ಪಡಿಬೋದು. ಯಾಕಂದ್ರೆ ಭಾರತದ ದ್ವಿಪೌರತ್ವ ಇಲ್ಲ.
ಇಲ್ಲ,
ನಾನು ಭಾರತದ ಪ್ರಜೆ ಆಗಿಲ್ಲ, ನಾನು ಬೇರೆ ದೇಶದ ಪ್ರಜೆ, ಇಲ್ಲಿಗೆ ಬಂದಿದ್ದೀನಿ, ಕೇವಲ ಶಿಕ್ಷಣ ಪಡಿತಾ ಇದ್ದೀನಿ. ಮತ್ತೆ ನಾನು ಇಲ್ಲಿ ಉದ್ಯೋಗನೂ ಮಾಡ್ಬೋದು, ಇಲ್ಲಿ ನಾನೇನೋ ಒಂದು ಉದ್ಯಮ ಸ್ಥಾಪನೆ ಮಾಡೋದಕ್ಕೆ ಸಾಲನೂ ತಗೊಬೋದು, ಪಾರ್ಟ್ನರ್ಶಿಪ್ ಮಾಡ್ಬೋದು, ಮತ್ತೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹೌದು,
ಆದ್ರೆ ನಾನು ಇಲ್ಲಿ ಆಸ್ತಿ ಖರೀದಿ ಮಾಡೋಕ್ಕಾಗಲ್ಲ. ಇನ್ವೆಸ್ಟ್ಮೆಂಟ್ ನಾನು ಉದ್ಯಮದಲ್ಲಿ ಹಣಕಾಸಿನ ಹೂಡಿಕೆ ಮಾಡ್ಬೋದು, ಆದ್ರೆ ಆಸ್ತಿ ಖರೀದಿ ಮಾಡೋಕ್ಕಾಗಲ್ಲ. ನಾನು ಮತದಾನ ಅಂತೂ ಮಾಡಕ್ ಸಾಧ್ಯನೇ ಇಲ್ಲ.
ಸಾಧ್ಯವೇ ಇಲ್ಲ.
ಜೊತೆಗೆ ನಾನು ಚುನಾವಣೆಗೆ ನಿಲ್ಲಕ್ಕಂತೂ ಇನ್ನೂ ಸಾಧ್ಯ ಇಲ್ಲ. ಇದು ಇರೋ ಲಿಮಿಟೇಷನ್. ಒಂದ್ಸತಿ ಭಾರತದ ಪ್ರಜೆ ಆದ ನಂತರ ಈ ಎಲ್ಲ ಸೌಲಭ್ಯಗಳು ಸಿಗುತ್ತೆ.
ಅವರಿಗೆ ಸಿಗುತ್ತೆ.
ಇದು ಇರೋ ಕಾನೂನು. ಆದ್ರೆ ಅಮೆರಿಕಾದಂಥ ದೇಶಗಳಲ್ಲಿ ಅಲ್ಲಿ ಗ್ರೀನ್ ಕಾರ್ಡ್ ಅಂತ ಕೊಟ್ಟ ಮೇಲೆ ಅವರು ಅಮೆರಿಕ ಪ್ರಜೆ ಆದ್ರೂ ಕೂಡ ಅವರು ಭಾರತದ ಪೌರತ್ವ ಉಳಿಸ್ಕೊಂಡಿರ್ಬೋದು.
ಓಕೆ, ವ್ಯವಸ್ಥೆಗಳು ಅಲ್ಲಿದೆ.
ಯಾಕಂದ್ರೆ ದ್ವಿಪೌರತ್ವ ವ್ಯವಸ್ಥೆ ಇದೆ ಅಲ್ಲಿ
ಬಟ್ ಭಾರತ ಸಿಂಗಲ್ ಸಿಟಿಸನ್ ಇರೋದಕ್ಕೋಸ್ಕರ ಈ ರೀತಿ ವ್ಯವಸ್ಥೆಗಳಿಲ್ಲ.
ಭಾರತದಲ್ಲಿ.
ಅಂಡ್ ಈ ಸಿಟಿಸನ್ಶಿಪ್ ವಿಚಾರಗಳು ಬಂದಾಗ, ಭಾರತದಲ್ಲಿ ಇರೋದು ಹೋಗೋದು ಅಂದಾಗ ವಿಜಯ್ ಮಲ್ಯ ಅವರು ಯಾವಾಗ್ಲೂ ಕೂಡ ಸುದ್ದಿಲಿ ಬರುತ್ತೆ. ಯಾಕಂತಂದ್ರೆ ಭಾರತದ ಇದ್ರು, ಬಟ್ ಅಲ್ಲಿಂದ ನೆಕ್ಸ್ಟ್ ಬಿಟ್ಟು ಹೋಗ್ತಾರೆ, ಅವ್ರನ್ನ ಹಿಡಿಯಕ್ಕಾಗಲ್ಲ. ಸೊ ವಿಜಯ್ ಮಲ್ಯ ಅವ್ರನ್ನ ನೋಡೋದಾದ್ರೆ ಏನ್ ಅವ್ರ ಸಿಟಿಸನ್ಶಿಪ್ ವಿಚಾರ ಇಲ್ಲಿ ನಾವು ತಂದ್ರೆ ಹೆಂಗಿರುತ್ತೆ ಅದು?
ಈ ವಿಜಯ್ ಮಲ್ಯ ಅವ್ರದ್ದು ಕೇಸು ಸಂಪೂರ್ಣ ವಿಭಿನ್ನವಾಗಿರುವಂಥದ್ದು. ವಿಜಯ್ ಮಲ್ಯ ಅವರು 1992ರಲ್ಲೇನೆ ಬ್ರಿಟನ್ದು ಒಂದು ಲಾಂಗ್ ಟೈಮ್ ವೀಸಾನ ಪಡ್ಕೊಂಡಿದ್ರು. ಅಂದ್ರೆ ಸುದೀರ್ಘ ಸಮಯದವರೆಗೆ ಬ್ರಿಟನ್ನಲ್ಲಿ ನೆಲೆಸೋದಕ್ಕೆ ಅವರು ಕಾನೂನಾತ್ಮಕವಾಗಿ ವೀಸಾ ಪಡ್ಕೊಂಡಿದ್ರು.
ಪಡ್ಕೊಂಡಿದ್ದಾರೆ.
ಅದು ಒಂದು ರೀತಿ ಹೇಳ್ಬೇಕು ಅಂದ್ರೆ ಅರ್ಧ ಸಿಟಿಸನ್ ಅಂತ ಹೇಳ್ಬೋದು, ಅರ್ಧ ಪ್ರಜೆ ಅಂತ.
ಓಕೆ.
ಅಂದ್ರೆ ಅವರು ಪ್ರಜೆ ಅನುಭವಿಸೋಂಥ ಎಲ್ಲಾ ಸೌಲಭ್ಯಗಳನ್ನೂ ಅನುಭವಿಸ್ತಾರೆ. ಯಾವಾಗ ಅವರು ಭಾರತದಲ್ಲಿ ಈ ರೀತಿಯಾದಂಥ ಆರ್ಥಿಕವಾದಂಥ ಸಂಕಷ್ಟಗಳಾಯ್ತು, ಅವ್ರದ್ದು ಸಾಲ ಪಡೆದು ಭಾರತದಿಂದ ಒಡೋಗ್ಬೇಕಾಯ್ತು, ಅವಾಗ ಅವರು ಇವಾಗ ಹೋಗಿ ಬ್ರಿಟನ್ನಲ್ಲಿ ಸೇರ್ಕೊಂಡಿದ್ದಾರೆ ಅವರು. ಮತ್ತೆ ಯಾರು ಈ ರೀತಿ ಒಡೋಗಿರ್ತಾರಲ್ಲ, ನೀರಜ್ ಮೋದಿ ಇರ್ಬೋದು, ಅಂಥವ್ರದ್ದೆಲ್ಲ ಪ್ರಕರಣದಲ್ಲೂ ಸೇಮ್ ಅಪ್ಲೈ ಆಗುತ್ತೆ. ಏನಂದ್ರೆ ಅವರು ಸುದೀರ್ಘ ಕಾಲದವ್ರಿಗೆ ಆ ದೇಶದಲ್ಲಿ ಇರೋದಕ್ಕೆ ಅವರು ವೀಸಾ ತಗೊಂಡಿರೋದ್ರಿಂದಾಗಿ ಕಾನೂನುಬದ್ಧವಾಗಿ ಅವರು ಆ ದೇಶದಲ್ಲಿ ಇರ್ತಾರೆ.
ದೇಶದಲ್ಲಿರ್ತಾರೆ,
ಭಾರತ ವಾದಿಸ್ತಾ ಇರೋದೇನು ಅಂದ್ರೆ ಅವರು ತಗೊಂಡಿರೋ ವೀಸಾ ಎಕ್ಸ್ಪೈರ್ ಆಗಿದೆ, ಮುಗ್ದೋಗಿದೆ, ಅವ್ರನ್ನ ಕಳಿಸ್ಕೊಡಿ ಅಂತ ಭಾರತ ಕೇಳ್ತಾ ಇದೆ.
ಕಳಿಸ್ಕೊಡ್ಬೇಕು.
ಆದ್ರೆ ಅಲ್ಲಿನ ಸುಪ್ರೀಂ ಕೋರ್ಟ್ ಅಲ್ಲಿ ಅದಿನ್ನೂ ಅಗ್ಗಜಗಾಟ ನಡೀತಾ ಇದೆ. ಇದು ಇವರು ರಾಜಕಾರಣಿ ಕೂಡ ವಿಜಯ್ ಮಲ್ಯ ಆಗಿದ್ರಿಂದಾಗಿ ಇದು ಪ್ರಕರಣ ಪ್ರಮುಖವಾಗುತ್ತೆ. ಆದ್ರೆ ಇವ್ರದ್ದು rahul gandhi ಅವ್ರ ಕೇಸು ಸಂಪೂರ್ಣ ಭಿನ್ನ ಅಂತ ಹೇಳ್ಬೋದು.
ಓಕೆ, ಸೊ ಒಟ್ಟಲ್ಲಿ ನಾವು ಗಮನಿಸೋದಾದ್ರೆ ಇವಾಗ rahul gandhi ಅವರು ಈ ಕಡೆ ಸಂಸದ, ಈ ದೇಶದ ಬಹಳ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಈಗ ಇನ್ನೊಂದು ನಮ್ಗೆ ಡೌಟ್ ಬರುವಂತದ್ದು, ಒಂದು ಕಡೆ ಅವರು ಬ್ರಿಟನ್ನಿನ ಸಿಟಿಸನ್ಶಿಪ್ ತಗೊಂಡಿದ್ದಾರೆ ಅನ್ನುವಂಥದ್ದೇ ಆರೋಪ. ಬಟ್ ಈ ಆರೋಪ ಸಾಬೀತಾಗಬೇಕು ಅಂತಂದ್ರೆ ಸಿಬಿಐ ತನಿಖೆ ಮಾಡಿದ್ರೆ ಬ್ರಿಟನ್ ಅಲ್ಲಿ ಹೋಗಿ ತನಿಖೆ ಮಾಡ್ಲಿಕ್ಕೆ ಅವಕಾಶಗಳಿರೋದಿಲ್ಲ. ಬಟ್ ಈ ಕಡೆ ಬ್ರಿಟನ್ ಕೂಡ ತಮ್ಮ ಆಂತರಿಕ ವಿಚಾರಗಳು ಏನಿರುತ್ತೆ ಅದನ್ನ ಕೂಡ ಬಿಟ್ಕೊಡಲ್ಲ. ಸೊ ಹಾಗೆ ವಿಚಾರಣೆ ಯಾವ ರೀತಿ ಆಗಬಹುದು, ಯಾವ ತಿರುವನ್ನು ಪಡ್ಕೋಬಹುದು?
ನೋಡಿ, ಇದನ್ನ ಏನಂತ ಹೇಳೋದು ಅಂದ್ರೆ ಬೀಟಿಂಗ್ the bush ಅಂತ ಕರೀತಾರೆ. ಅಂದ್ರೆ ಒಂದು ಹುತ್ತದೊಳಗಡೆ ಹಾವು ಸೇರ್ಕೊಂಡಿರುತ್ತೆ, ಆ ಹುತ್ತಕ್ಕೆ ಕೈ ಹಾಕಿ ತೆಗಿಯಕ್ಕಾಗಲ್ಲ, ಹಂಗಾಗಿ ಹುತ್ತದ ಸುತ್ತಲೂ ದೊಣ್ಣೆ ತಗೊಂಡ್ ಬಡಿಯೋದು, ಹಾವಿಗೆ ಎದುರಿಸೋದು ಅಂತ ಈ ಒಂದು ಅದನ್ನ ತಂತ್ರಗಾರಿಕೆ ಅಂತ ಹೇಳ್ಬೋದು. ಅಂದ್ರೆ ಯಾರ್ಯಾರ್ದೋ ಕಡೆಯಿಂದ ಕೇಸ್ ಹಾಕ್ಸೋದು, ಅವರು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ಲಿ, ನಾನು ಪ್ರಜೆ, ನಾನು ಭಾರತದ ಪ್ರಜೆ ಮಾತ್ರ, ಬೇರೆ ದೇಶದ ಪೌರತ್ವ ಇಲ್ಲ ಅಂತ ಹೇಳ್ಬಿಟ್ಟು ಈ ತರ ಪ್ರಕರಣಗಳಲ್ಲಿ ನ್ಯಾಯಾಲಯ ಯಾವತ್ತೂ ಏನ್ ಮಾಡುತ್ತೆ, ನಿಮ್ಮ ಹತ್ರ ಅವರು ಬೇರೆ ದೇಶದ ಪ್ರಜೆ ಅನ್ನೋದಕ್ಕೆ ಏನ್ ಸಾಕ್ಷಿ ಇದೆ, ಅಥವಾ ನೀವು ಕೋರ್ಟಿನ ಸಮಯ ವ್ಯರ್ಥ ಮಾಡೋದಕ್ಕೆ ಈ ರೀತಿ ಅರ್ಜಿ ಹಾಕ್ತಿದ್ದೀರಾ ಅಂತ ಕೇಳ್ಬೋದು. ಅಥವಾ ಇಲ್ಲ ನಮ್ಮ ಹತ್ರ ಪೂರಕ ಸಾಕ್ಷ್ಯಾಧಾರ ಇದೆ, ಅಥವಾ ಸಾಕ್ಷ್ಯಾಧಾರಕ್ಕೋಸ್ಕರ ತನಿಖೆ ಮಾಡಿ ಅಂತನ ಅವರು ಮನವಿ ಮಾಡಿದಾಗ ಅವರ ಮನವಿಯಲ್ಲಿ ಗಟ್ಟಿತನ ಇದ್ರೆ ಕೋರ್ಟ್ ತನಿಖೆಗೆ ಮಾಡ್ಬೋದು.
ಅಪೀಲ್ ಮಾಡ್ಬೋದು,
ಇಲ್ಲ ಇದು ಕೇವಲ ರಾಜಕೀಯ ಪ್ರೇರಿತ ಸುಮ್ಮನೆ ಮಾಡ್ತಿದ್ದಾರೆ ಅನ್ನೋದಾದ್ರೆ ದಂಡನ ಹಾಕ್ಬೋದು. ಫಾರ್ ಎಕ್ಸಾಂಪಲ್, ಯಾಕೆಂದ್ರೆ ಇವತ್ತು rahul gandhi ಅವ್ರ ಮೇಲೆ ಈ ರೀತಿಯಾದಂತ ಒಂದು ಇದು ಮಾಡಿದ್ದಾರೆ, ನಾಳೆ ಸೋನಿಯಾ ಗಾಂಧಿ ಅವ್ರ ಮೇಲೆ ಹಾಕ್ಬೋದು, ನಾಡದ್ದು ಪ್ರಿಯಾಂಕಾ ವಾದ್ರಾ ಅವ್ರ ಮೇಲೂ ಹಾಕ್ಬೋದು.
ಕೇಸ್ ಇದೆ. ಹೌದು,
ಅದಕ್ಕೆ ಅಂತ್ಯ ಇಲ್ಲ. ನಿಮ್ಮ ಹತ್ರ ಪುರಾವೆ ಇದೆಯಾ? ಹೌದು, ಅಲ್ಲಿನ ಪ್ರಜೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ಅನ್ನೋದರ ಆಧಾರದ ಮೇಲೆ ಮುಂದಿನ ದಿನಗಳಲ್ಲಿ ಕೋರ್ಟು ತೀರ್ಮಾನ ತಗೊಳುತ್ತೆ. ಮತ್ತೆ ಸುಬ್ರಹ್ಮಣ್ಯನ್ ಸ್ವಾಮಿ ಅನ್ನೋ ಥರದ್ದು ಈ ತರ ಕೇಸ್ಗಳೇನಿದೆ, ಈ ತರ ತುಂಬಾ ಹಿಂದೆ ಹಾಕಿದ್ದಾರೆ ಕೇಸ್ಗಳು. ಅದರಲ್ಲಿ ರಾಜಕೀಯವಾಗೂ ಸದ್ದು ಮಾಡಿರುತ್ತೆ, ಮತ್ತೆ ಮಾಧ್ಯಮಗಳಲ್ಲಿ ಸದ್ದು ಮಾಡುತ್ತೆ. ಇವಾಗ ನಾವು ಇಷ್ಟೊತ್ತರೆಗೂ ಕುತ್ಕೊಂಡು ಚರ್ಚೆ ಮಾಡ್ತಿದೀವಿ ಅಂದ್ರೆ ಅದಕ್ಕೆ ಕಾರಣ ಆ ರೀತಿ ಸದ್ದು ಮಾಡಿರೋದು.
ಆ ರೀತಿಯಂತ ಆರೋಪಗಳೇ ಸಾಕಷ್ಟು ಎಲ್ಲರ ಚರ್ಚೆಗೆ ಗ್ರಾಸ ಆಗತ್ತೆ. ಸೊ ಇದರಿಂದ ಅಂದ್ರೆ ಪಾಸಿಟಿವ್ ಆಗಿನೂ ತಗೊಂತಾರೆ, ನೆಗೆಟಿವ್ ಆಗಿ ತಮ್ಮ ತಮ್ಮ ರಾಜಕೀಯ ಲಾಭಕ್ಕೂ ಕೂಡ ಬಯಸ್ಕೊಳ್ಳುವಂತ ಒಂದಿಷ್ಟು ಚಾನ್ಸಸ್ಗಳಿರುತ್ತೆ. ಸೊ ಒಟ್ಟಲ್ಲಿ ಇವೆಲ್ಲ ಪ್ರಕರಣಕ್ಕೂ ಕೂಡ ತೆರೆ ಬೀಳ್ಬೇಕು. ಒಂದು ಕಡೆಯಲ್ಲಿ ಮಾಜಿ ಸಚಿವರಾಗಿರುವಂತಹ ಸುಬ್ರಹ್ಮಣ್ಯನವರ ಅರ್ಜಿ ಕೋರ್ಟಲ್ಲಿದೆ, ಇನ್ನೊಂದು ಕಡೆಯಲ್ಲಿ ಈಗ ಕರ್ನಾಟಕ ಮೂಲದ ಶಿಶಿರ್ ಅವರು ಕೂಡ ಕೋರ್ಟಲ್ಲಿ ಅರ್ಜಿ ಹಾಕಿದ್ದಾರೆ. ಒಂದ್ ರೀತಿಯಾಗಿ ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಅಂತಂದ್ರೆ ಕೋರ್ಟಿನಿಂದ ಫೈನಲ್ ಆಗಿ ಏನು ವರ್ಡಿಕ್ಟ್ ಬರುತ್ತೆ ಅವೆಲ್ಲವನ್ನ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.